ನಮಸ್ಕಾರ, ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು. ನೀವು ನೋಡ್ತಾ ಇದ್ದೀರಿ Suddi Circle. ಮಂಗಳೂರಲ್ಲಿ ಮತ್ತೊಂದು ಹೆಣ ಬಿದ್ದಿದೆ. ಈ ಬಾರಿ ಒಬ್ಬ ಅಮಾಯಕನ ಹೆಣ ಬಿದ್ದಿದೆ. ಮರಳು ಬೇಕು, ಲೋಡ್ ತಗೊಂಬ ಅಂತ ಹೇಳಿ ಮರಳು ಬಂದ ತಕ್ಷಣ ಯಾರು ಕರೆ ಮಾಡಿದ್ರು, ದೀಪಕ್ ಅನ್ನುವಂತಹ ಕ್ರಿಮಿ, ಅವನು ಕರೆ ಮಾಡಿ ಕರ್ಸ್ಕೊಂಡಿರೋದಂತೆ. ಮರಳು ಅನ್ಲೋಡ್ ಮಾಡಿದ ತಕ್ಷಣ ಆತನ ಜೊತೆಯಲ್ಲಿದ್ದಂತಹ ಡ್ರೈವರು, ಪಿಕಪ್ ಲಾರಿಯ ಡ್ರೈವರು ಮತ್ತೆ ಆತನ ಸ್ನೇಹಿತ ಇಬ್ಬರ ಮೇಲೂ ಸಹ ಮಾರಣಾಂತಿಕ ಹಲ್ಲೆಯಾಗಿದೆ. ಈ ಹಲ್ಲೆಯಲ್ಲಿ ಪಿಕಪ್ ಗಾಡಿಯ ಡ್ರೈವರ್ ಅಬ್ದುಲ್ ರಹೀಂ ಸ್ಥಳದಲ್ಲಿ ಮೃತಪಡ್ತಾನೆ. ಯಾಕಂದರೆ ಅವನ ತಲೆ ಸೇರಿ ಇಡೀ ದೇಹದ ಮೇಲೆ 20ಕ್ಕೂ ಹೆಚ್ಚು ಕಡೆ ಮಚ್ಚಿನ ಏಟುಗಳು ಬಿದ್ದಿದ್ದಾವೆ. ಅದೇ ರೀತಿ ಜೊತೆಯಲ್ಲಿದ್ದ ಕಲಂದರ್ ಶಾಫಿ, ಆತನಿಗೂ ಸಹ ಗಂಭೀರವಾದ ಗಾಯಗಳಾಗಿದ್ದಾವೆ. ಆತ ಈಗ ICUನಲ್ಲಿದ್ದಾನೆ. ನಿಮಗೆ ನೆನಪಿರಬೇಕು, ರೌಡಿ ಶೀಟರ್ ಮತ್ತು ಎರಡೆರಡು ಕೊಲೆಗಳ ಆರೋಪಿ ಸುಹಾಸ್ ಶೆಟ್ಟಿ ಹತ್ಯೆಯಾಗಿ ಇನ್ನು ಒಂದು ತಿಂಗಳು ಸಹ ಆಗಿಲ್ಲ. ಅದರ ನಡುವೆ ಸಾಕಷ್ಟು ಜನ ಕೋಮುವಾದಿಗಳು ಒಂದಷ್ಟು ಭಾಷಣಗಳನ್ನು, ಹೇಳಿಕೆಗಳನ್ನು ನಿರಂತರವಾಗಿ ಕೊಡ್ತಾನೆ ಇದ್ರು. ಒಂದಕ್ಕೆ ಮೂರು ತಲೆ ತೆಗಿತೀವಿ ಅಂತ ಕೆಲವರು ಹೇಳಿದ್ರೆ, ನಾವು ಹೇಗೆ ಕೊಚ್ಚುತ್ತೀವಿ ಅಂದರೆ ಪೋಸ್ಟ್ ಮಾರ್ಟಮ್ ಮಾಡೋದಕ್ಕೆ ದೇಹದಲ್ಲಿ ಸ್ಟಿಚಸ್ ಹಾಕೋದಕ್ಕೂ ಸಹ ಜಾಗ ಇರಬಾರ್ದು, ಆ ರೀತಿ ಕೊಚ್ಚುತ್ತೀವಿ ಅಂತ ಒಬ್ಬರು ಬಡಾಯಿ ಕೊಚ್ಕೊಂಡ್ರೆ, ಇನ್ನೊಂದಷ್ಟು ಜನ ಸ್ಥಳ ಮತ್ತು ಸಮಯವನ್ನು ನಾವು ನಿಗದಿ ಮಾಡಿ ಹೊಡಿತೀವಿ ಅಂತ ಹೇಳಿದ್ರು. ಅದು ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಮತ್ತು ಕೊಲೆ ಆರೋಪಿ ಸುಹಾಸ್ ಶೆಟ್ಟಿ ಕೊಲೆಯ ನಂತರ ಬಂದಂತಹ ನಿರಂತರವಾದಂತಹ ಹೇಳಿಕೆಗಳು. ಇದರ ವಿರುದ್ಧ ಯಾವ ಕ್ರಮವನ್ನು ಸಹ ಪೊಲೀಸರಾಗಲಿ ಸರ್ಕಾರ ಆಗಲಿ ಕೈಗೊಳ್ಳಲಿಲ್ಲ, ಎಕ್ಸೆಪ್ಟ್ ಫಾರ್ ಒಂದೆರಡು FIR ಹಾಕಿ ಕೈ ತೊಳ್ಕೊಂಡ್ರು. ಅದ್ರ ಬಗ್ಗೆ ಮುಂದಕ್ಕೆ ಮಾತಾಡ್ತೀನಿ, ಯಾರು ಹೊಣೆ ಅನ್ನೋದ್ರ ಬಗ್ಗೆ. ಈಗ ಘಟನೆ ನಡೆದಿರುವಂತಹದ್ರ ಬಗ್ಗೆ ಮಾತಾಡೋದಾದರೆ, ನಿನ್ನೆ ಸಂಜೆ ಈ ಘಟನೆ ನಡೆದಿದೆ. ಪಾಪ ಅಮಾಯಕ. ಯಾಕೆ ಅಮಾಯಕ ಅಂತೀನಿ ಅಂದರೆ, ಈ ಅಬ್ದುಲ್ ರಹೀಮ್ ಅನ್ನುವಂಥವ್ರು ಯಾರು ಮೃತಪಟ್ಟಿದ್ದಾರೋ ಆ ವ್ಯಕ್ತಿಗೂ ಅಪರಾಧ ಜಗತ್ತಿಗೂ ಸಂಬಂಧವೇ ಇಲ್ಲ, ಸಂಬಂಧವೇ ಇಲ್ಲ. ಒಂದು ಕೇಸ್ ಇಲ್ಲ, ಒಂದು ಹೋರಾಟ ಇಲ್ಲ, ಒಂದು ಸಂಘಟನೆ ಇಲ್ಲ, ಯಾರ ಜೊತೆಯಲ್ಲೂ ಇಲ್ಲ ಆತ. ಆತ ಆಯಿತು, ಆತನ ಜೀವನ ಆಯಿತು. ಸಣ್ಣ ಮಗು ಇದೆ, ಪುಟ್ಟ ಮಗು, ಸಂಪಾದನೆ ಮಾಡಬೇಕು, ಊಟ ಮಾಡಬೇಕು. ಯಾರೋ ಸಂಪಾದನೆಗೆ ಕರೆದಿದ್ದಾರೆ, ಒಂದಷ್ಟು ಹಣ ಬರ್ಬೋದು, ಪಿಕಪ್ ಗಾಡಿನ ಕರೆದಿದ್ದಾರೆ, ಮರಳಬೇಕು ಅಂತ ಹೇಳಿದರೆ ಹೋಗಿದ್ದಾನೆ. ಅವನಿಗೇನು ಗೊತ್ತು, ಅಮಾಯಕನನ್ನು ಸಹ ಕೊಚ್ಚಿ ಬಿಸಾಕ್ತಾರೆ ಅಂತ. ಪಾಪ ಅವನಿಗೆ ಫಾಸಿಲ್ ಕತೆ ಗೊತ್ತಿಲ್ಲ ಅನ್ಸುತ್ತೆ. ಗೊತ್ತಿದ್ರೂ ಸಹ ಮತ್ತೆ ಅಂತಹ ಘಟನೆ ನಡೆಯಲ್ಲ ಅನ್ಕೊಂಡಿರ್ಬೇಕಾಗತ್ತೆ. ಸೊ ಯಾರಿದು ಫಾಸಿಲ್? ಒಂದು ಕ್ರಾನಾಲಜಿಯನ್ನು ನಾವು ಗಮನಿಸಬೇಕಾಗತ್ತೆ. ಕಳೆದ 2-3 ವರ್ಷಗಳಲ್ಲಿ ನಿರಂತರವಾಗಿ ಒಂದು ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವ, ಹಿಂದುತ್ವ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡಿರುವ ನಮ್ಮ ಹತ್ಯೆ ಆಗತ್ತೆ. ಆ ನಂತರ ಅದಕ್ಕೆ ಪ್ರತೀಕಾರ ಅಂತ ಅಮಾಯಕನ ಹತ್ಯೆ ಆಗತ್ತೆ. ಮತ್ತೆ ಆ ಅಮಾಯಕನನ್ನು ಕೊಂದವನನ್ನು ಒಂದಷ್ಟು ಅಪರಾಧ ಜಗತ್ತಿನಲ್ಲಿ ತೊಡಗಿಸ್ಕೊಂಡಿರೋರು ಕೊಲೆ ಮಾಡ್ತಾರೆ. ಅದಕ್ಕೆ ಪ್ರತೀಕಾರವಾಗಿ ಅಮಾಯಕನ ಕೊಲೆ ಆಗತ್ತೆ.
ಈ ಅಪರಾಧ ಜಗತ್ತು ಅಥವಾ ಯಾವುದೋ ಒಂದು ಚಟುವಟಿಕೆ ಹಿಂದುತ್ವದ ಹೆಸರಿನಲ್ಲಿ, ಗೋರಕ್ಷಣೆ ಹೆಸರಿನಲ್ಲಿ ತೊಡಗಿಸ್ಕೊಂಡಿರುವವರೆಲ್ಲರೂ ಸಹ ಹಿಂದೂಗಳಾಗಿದ್ದರೆ ಈ ಪ್ರತೀಕಾರಕ್ಕೆ ಬಲಿಯಾಗ್ತಾ ಇದ್ದಾರಲ್ಲ, ಅವ್ರ್ಯಾರೂ ಸಹ ಅಪರಾಧ ಜಗತ್ತಿನಲ್ಲಿ ಇಲ್ಲದೆ ಇರುವಂಥವ್ರು ಮತ್ತು ಅದಕ್ಕೂ ಅವ್ರಿಗೂ ಸಂಬಂಧನೇ ಇರಲ್ಲ. ಅಂಥ ಅಮಾಯಕರು ಅವರು ಮುಸ್ಲಿಮರ ಕಡೆಯಿಂದ ಕೊಲೆ ಆಗ್ತಿದ್ದಾರೆ. ಸೊ ಯಾರ್ಯಾರು ಆಗಿರೋದು ಇಲ್ಲಿವರೆಗೆ ಅಂದರೆ, ನಾವು ಈ ಹಿಂದಿನದು ಬಿಟ್ಟು ಪ್ರವೀಣ್ ನೆಟ್ಟಾರು ಹತ್ಯೆಯಿಂದ ತೆಗೆದುಕೊಳ್ಳೋದಾದರೆ, ಪ್ರವೀಣ್ ನೆಟ್ಟಾರು ಹತ್ಯೆ ಆಯಿತು. ಆತ ಗೋರಕ್ಷಣೆ ಅದು ಇದು ಹಿಂದುತ್ವ ಸಂಘಟನೆ ಅಂತ ತೊಡಗಿಸ್ಕೊಂಡಿದ್ದ. ಆತನ ಮೇಲೂ ಸಹ ಒಂದಷ್ಟು ಆರೋಪಗಳಿದ್ವು. ಗೋರಕ್ಷಣೆ ಹೆಸರಿನಲ್ಲಿ ಅವರಿವರ ಮೇಲೆ ದಾಳಿ ಮಾಡುವುದು, ಹಲ್ಲೆ ಮಾಡುವುದು, ಬೆದರಿಸೋದು ಇದೆಲ್ಲ ನಡೀತಾ ಇತ್ತು. ಆತನನ್ನು ಕೊಂದರು. ಆತನನ್ನು ಒಂದಷ್ಟು ಜನ ಸೇರಿಕೊಂಡು ಕೊಂದರು. ಅದಕ್ಕೆ ಪ್ರತೀಕಾರವಾಗಿ ಕೊಂದಿದ್ದು ಯಾರನ್ನ ಈ ಹಿಂದುತ್ವ ಪಡೆಗಳು ಅಂದರೆ, ಅದಕ್ಕೂ ಇವನಿಗೂ ಸಂಬಂಧನೇ ಇಲ್ಲ. ಫಾಜಿಲ್ ಪಾಪ ಅವನ ಜೀವನ ಅವನು ನೋಡ್ಕೊಂಡಿದ್ದ, ಅವನು ಯಾವುದಕ್ಕೂ ಸಂಬಂಧಪಟ್ಟವನಲ್ಲ. ಅವನು ಎಲ್ಲೋ ಒಂದು ಅಂಗಡಿ ಮುಂದೆ ನಿಂತಿದ್ದ. ಆದರೆ ಒಬ್ಬ ಮುಸ್ಲಿಂ ಸಿಕ್ಕಿದ್ದಾನೆ, ಒಬ್ಬನೇ ಇದ್ದಾನೆ, ಕೊಚ್ಚಿ ಬಿಸಾಕಬೇಕು ಅಂತ ಅವನನ್ನು ಮುಗಿಸ್ಬಿಟ್ರು. ಅದಕ್ಕೆ ಪ್ರತೀಕಾರವಾಗಿ ತಿಂಗಳ ಹಿಂದೆ ಫಾಜಿಲ್ ಕೊಲೆಗೆ ಪ್ರತೀಕಾರ ಅನ್ನೋ ಥರ ಪ್ಲಸ್ ವೈಯಕ್ತಿಕ ದ್ವೇಷ ಎರಡೂ ಸೇರಿಕೊಂಡು ಆ ಸುಹಾಸ್ ಶೆಟ್ಟಿ ರೌಡಿ ಶೀಟರ್ ಮತ್ತು ಎರಡೆರಡು ಕೊಲೆ ಆರೋಪಿ ಅವನು, ಕೇವಲ ಒಂದಲ್ಲ, ಫಾಸಿಲ್ದು ಮಾತ್ರ ಅಲ್ಲ, ಇನ್ನೊಂದು ಹುಡುಗ ಹಿಂದೂ ಹುಡುಗನ ಹತ್ಯೆಯಲ್ಲೂ ಸಹ ಅವನ ಕೈವಾಡ ಇದೆ ಅನ್ನುವಂತಹ ಮಾತುಗಳಿದ್ದಾವೆ. ಕೇಸಿದೆ, ಮಾತುಗಳಲ್ಲ, ಕೇಸಿದೆ. ಅವನನ್ನು ಕೊಚ್ಚಿ ಹಾಕಿದ್ರು. ಅದಾಗಿ 28, 25, 26 ದಿನ ಆಗಿಲ್ಲ. ಈಗ ಅದಕ್ಕೆ ಪ್ರತೀಕಾರ ಅನ್ನೋ ಥರ ಯಾವುದಕ್ಕೂ ಸಂಬಂಧ ಪಡದ, ಅಪರಾಧ ಜಗತ್ತಿಗೂ ಆತನಿಗೂ ಸಂಬಂಧನೇ ಇಲ್ಲ, ಈ ಸುಹಾಸ್ ಶೆಟ್ಟಿ ಕೊಲೆಗೂ ಆತನಿಗೂ ಸಂಬಂಧ ಇಲ್ಲ, ಈ ಹೋರಾಟಗಳಿಗೂ ಆತನಿಗೂ ಸಂಬಂಧ ಇಲ್ಲ, ಈ ಚಟುವಟಿಕೆಗಳಿಗೂ ಆತನಿಗೂ ಸಂಬಂಧ ಇಲ್ಲ. ಸುಮ್ಮನೆ ತನ್ನ ಜೀವನ ತಾನು ನಡೆಸ್ಕೊಳ್ತಾ ಇದ್ದಂತಹ ಅಬ್ದುಲ್ ರಹೀಮ್ನ ಕೊಚ್ಚಿ ಬಿಸಾಕಿದ್ದಾರೆ. ಕಲಂದರ್ ಶಫಿ ಬಚಾವಾಗಿದ್ದಾನೆ, ಜೀವ ಈಗ ಹೋಗಲ್ಲ ಅಂತ ಕನ್ಫರ್ಮ್ ಮಾಡ್ತಿದ್ದಾರೆ ಆಸ್ಪತ್ರೆಯವರು, ಜೀವಾಪಾಯದಿಂದ ಹೊರಗಿದ್ದಾನೆ ಅಂತ. ಇದಿಷ್ಟು ಆ ಕಡೆ ಯಾವ ರೀತಿ ಜನ ಕೊಲೆ ಆಗ್ತಿದ್ದಾರೆ, ಈ ಕಡೆ ಯಾವ ರೀತಿ ಜನ ಹತ್ಯೆ ಆಗ್ತಿದ್ದಾರೆ ಅಂತ. ಇದರ ನಡುವೆ ಈ ಸುಹಾಸ್ ಶೆಟ್ಟಿ ಮರ್ಡರ್ ಆದ ನಂತರ ಈ ಅಬ್ದುಲ್ ರಹೀಂ ಕೊಲೆಯ ನಡುವೆ ಸುಮಾರು 11 ಪ್ರಕರಣಗಳು ನಡೆದಿದೆ. 11ಕ್ಕಿಂತ ಹೆಚ್ಚೇ ನಡೆದಿರಬೇಕು. ಚೂರಿ ಇರುತ್ತಾ, ಚಾಕು ಇರುತ್ತಾ, ಇಂಥವು ಆಲ್ಮೋಸ್ಟ್ ಅಮಾಯಕರನ್ನು, ಬಸ್ ಸ್ಟ್ಯಾಂಡಲ್ಲಿರೋರನ್ನು, ರೋಡಲ್ಲಿ ಹೋಗೋರನ್ನ, ಮೀನು ಮಾರೋರನ್ನ, ಅವ್ರ ಮೇಲೆ ಹತ್ಯೆ ಪ್ರಯತ್ನಗಳು ನಡೀತು ಮುಸ್ಲಿಮರ ಮೇಲೆ. ಯಾಕೆ ಸುಹಾಸ್ ಶೆಟ್ಟಿ ಹತ್ಯೆ ಆಗಿದೆ, ಅದಕ್ಕೆ ಪ್ರತೀಕಾರ ಆಗಬೇಕು. ಅಂದರೆ ಪ್ರತೀಕಾರ ತೀರ್ಸ್ಕೋಬೇಕು. ಅದು ಯಾರೇ ಆಗಿರಲಿ, ಸುಮ್ಮನೆ ನಿಂತಿದ್ರೆ ಒಬ್ಬ ಅವನು ಮುಸ್ಲಿಂ ಆಗಿದ್ರೆ ಅವನ ಮೇಲೆ ಹಾಕಿ ಮುಗಿಸ್ಬಿಡ್ಬೇಕು, ಸಂಭ್ರಮಿಸ್ಬೇಕು.
ಸಂಭ್ರಮಿಸ್ಬೇಕು. ಈಗ ಫೋನ್ ಮಾಡಿ ಮರಳು ತರಿಸ್ಕೊಂಡಂತಹ ದೀಪಕ್ ಅನ್ನುವಂಥವನ ಜೊತೆಯಲ್ಲಿ ಇನ್ನೊಂದಷ್ಟು ಜನರ ಮೇಲೆ ಪ್ರಕರಣ ದಾಖಲಾಗಿದೆ. ಒಟ್ಟು 15 ಜನರ ಮೇಲೆ ಪ್ರಕರಣ ದಾಖಲಾಗಿದೆ. ಇಲ್ಲಿಯವರೆಗೆ ಯಾರನ್ನು ಬಂಧಿಸಿರುವ ಸುದ್ದಿಗಳು ನಮ್ಮವರೆಗೂ ಬಂದಿಲ್ಲ. ಪೊಲೀಸವರು ಸಹ ಇಲ್ಲಿಯವರೆಗೂ ಪ್ರೆಸ್ ಕಾನ್ಫರೆನ್ಸ್ ಏನೋ ನಡೆಸಿ ಸುದ್ದಿಗಳನ್ನು ಕೊಟ್ಟಿಲ್ಲ. ಇನ್ಮೇಲೆ ಕೊಡಬೇಕಷ್ಟೇನೆ. ಸೊ ಇದಿಷ್ಟು ನಿನ್ನೆ ನಡೆದಿರುವಂತಹ ಘಟನೆ. ಹಾಗಾದರೆ ಇದಕ್ಕೆ ಹೊಣೆ ಯಾರು ಅನ್ನುವಂತಹ ಪ್ರಶ್ನೆ ಬರುತ್ತೆ ಈಗ. ನೆಕ್ಸ್ಟ್ ಪಾರ್ಟ್, ಹೊಣೆ ಯಾರು? ಎಲ್ಲರೂ ಹೇಳ್ತಿದ್ದಾರೆ, ನಾನು ಸಹ ಧ್ವನಿಗೂಡಿಸ್ತೀನಿ, ಇದಕ್ಕೆ ಹೊಣೆ ಸರ್ಕಾರನೇ, ಸಿದ್ದರಾಮಯ್ಯನವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ, ಕರ್ನಾಟಕದ ಸರ್ಕಾರನೇ ಹೊಣೆ. ಯಾಕೆ? ಸುಹಾಸ್ ಶೆಟ್ಟಿ, ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆಯಾದ ನಂತರ ಏನೆಲ್ಲ ಭಾಷಣಗಳನ್ನು ಸೋಕಾಲ್ಡ್ ಹಿಂದುತ್ವದ ನಾಯಕರು ಅಂತ ಕರೆಸ್ಕೊಳ್ಳೋರು ಎಲ್ಲ ಕೊಟ್ಟಿದ್ರು. ಯಾರ್ಯಾರು ಕೊಟ್ಟಿದ್ರು ಹೇಳಿಕೆಗಳು? ಭರತ್ ಕುಮ್ದೇಲು ಅನ್ನೋರು, ಶ್ರೀಕಾಂತ ಶೆಟ್ಟಿ, ಶರಣ್ ಪಂಪ್ವೆಲ್, ಈ ರೀತಿ ಇನ್ನೊಂದಷ್ಟು ಪುಡಿ ರೌಡಿಗಳು, ಅಲ್ಲಿ ಇಲ್ಲಿ ಏನೇನೋ ಮಾಡಿಕೊಂಡು ಹಿಂದುತ್ವದ ಹೆಸರಿನಲ್ಲಿ ಬದುಕ್ತಾ ಇರೋರು, ಇವರೆಲ್ಲರೂ ಕೂಡ ಹೇಳಿಕೆಗಳನ್ನು ಕೊಟ್ಟಿದ್ರು. ಎಂತೆಂಥ ಹೇಳಿಕೆ ಕೊಟ್ಟರು, ಎಂತೆಂಥ ಹೇಳಿಕೆ ಕೊಟ್ಟರು. ಸರ್ಕಾರಕ್ಕೆ ಒತ್ತಿ ಒತ್ತಿ ಹೇಳ್ತಾ ಇದ್ರು, ನಾವೊಂದು ಅಮಾಯಕನ ಜೀವ ತೆಗಿತೀವಿ, ಒಂದಲ್ಲ ಎರಡು ಮೂರು ತೆಗಿತೀವಿ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ರು. ಏನು ಡೈಲಾಗುಗಳು ಅವರು ಹೊಡಿತಾ ಇದ್ದಿದ್ದು? ಒಂದಕ್ಕೆ ಮೂರು ತೆಗಿತೀವಿ, ಒಂದಕ್ಕೆ ಮೂರು ತೆಗಿತೀವಿ ಅಂದರು. ಅದು ಒಂದ ಡೈಲಾಗು. ಇನ್ನೊಂದು ನಾನು ಮುಖ್ಯವಾದ ಡೈಲಾಗುಗಳು ಹೇಳ್ತಾ ಇದ್ದೀನಿ ಸುಹಾಸ್ ಶೆಟ್ಟಿ ಮರ್ಡರ್ ನಂತರ, ಪೂರ್ತಿ ಅಲ್ಲ, ಮುಖ್ಯವಾಗಿ ಎರಡು ಮೂರು ಹೇಳ್ತೀನಿ ಅಷ್ಟೇ. ಒಂದಕ್ಕೆ ಮೂರು ತೆಗಿತೀನಿ ಅಂದರು. ಇನ್ನೊಂದು, ನಾವು ಹೇಗೆ ಹೊಡಿತೀವಿ ಅಂದರೆ, ಹೇಗೆ ಮುಗಿಸ್ತೀವಿ ಅಂದರೆ, ಪೋಸ್ಟ್ ಮಾರ್ಟಮ್ ಮಾಡುವಾಗ ಹೊಲಿಗೆ ಹಾಕೋದಕ್ಕೂ ಸಹ ದೇಹ ಸರಿಯಾಗಿ ಸಿಗಬಾರ್ದು, ಹೊಲಿಗೆ ಹಾಕೋದಕ್ಕೂ ದೇಹದಲ್ಲಿ ಜಾಗ ಇರಬಾರ್ದು, ಹಂಗೆ ಹೊಡಿತೀವಿ ನೋಡ್ತಾ ಇರಿ. ಆಲ್ಮೋಸ್ಟ್ ಹಂಗೆ ಹೊಡೆದಿದ್ದಾರೆ ಅಬ್ದುಲ್ ರೆಹಮಾನ್ಗೆ. ತಲೆ ಮೇಲೆ ಅಷ್ಟು ಮಚ್ಚಿನೆಟ್ಟು, 10-12 ಮಚ್ಚಿನೆಟ್ಟು ಬಿದ್ದಿದೆ, ಸೀಳ್ಕೊಂಡಿದೆ ಎಲ್ಲ ಕಡೆ. ಅದು ಇನ್ನೊಂದೇನೋ ಡೈಲಾಗ್ ಹೊಡೆದಿದ್ರು, ಸಮಯ ಮತ್ತು ದಿನಾಂಕ ನಾವು ನಿಗದಿ ಮಾಡಿ ಹೊಡಿತೀವಿ ಅಂತ ನಡೆಸ್ತಾನೆ ಇದ್ರು ಅವತ್ತಿಂದ ಪ್ರಯತ್ನ, ಸಣ್ಣ ಪುಟ್ಟದ್ದು ಅದು ಯಾವುದು ಸಫಲ ಆಗಿರಲಿಲ್ಲ, ನಿನ್ನೆ ಸಫಲ ಆಯಿತು. ಇಷ್ಟು ಹೇಳಿಕೆಗಳು, ಈ ರೀತಿ ಹೇಳಿಕೆಗಳು ಸಾಕಷ್ಟಿದ್ದಾವೆ. ಇಷ್ಟೆಲ್ಲ ಹೇಳ್ತಿದ್ರು ಸಹ ಒಂದು FIR ಹಾಕೋದು, ಸುಮ್ಮನೆ ಬಿಡೋದು, ಬಂಧನ ಸಹ ಇಲ್ಲ, ಬಂಧನವೂ ಇಲ್ಲ, FIR ಹಾಕೋದು, ಸುಮ್ಮನೆ ಬಿಡೋದು. ಇದನ್ನು ಈ ಸರ್ಕಾರ ಮಾಡ್ತು. ಅದರ ಅರ್ಥ ಏನು? ಆಲ್ಮೋಸ್ಟ್ ಫ್ರೀ ಹ್ಯಾಂಡ್ ಕೊಟ್ಟಂಗೆ ಅಲ್ವಾ? ರಿಪಬ್ಲಿಕ್ ಅಂತೀನಿ ಒಂದು ರೀತಿಯಾಗಿ, ಅದು ಕರಾವಳಿ ರಿಪಬ್ಲಿಕ್ ಅಥವಾ ಮಂಗಳೂರು ರಿಪಬ್ಲಿಕ್ ಅಥವಾ ದಕ್ಷಿಣ ಕನ್ನಡ ರಿಪಬ್ಲಿಕ್, ಈ ರೀತಿ ಆಗೋಗ್ಬಿಟ್ಟಿದೆ ಅದು. ಅಥವಾ ಬನಾನಾ ರಿಪಬ್ಲಿಕ್ ಅಂತ ಕರಿಬೋದು. ಬನಾನಾ ರಿಪಬ್ಲಿಕ್ ಅಂದರೆ ಯಾರು ಏನು ಬೇಕಾದ್ರೂ ಮಾಡಬಹುದು. ಅಲ್ಲೊಂದು ಕಾನೂನು ಚೌಕಟ್ಟು, ರೂಲ್ಸು, ರೆಗ್ಯುಲೇಷನ್ಸು ಏನೂ ಇರಲ್ಲ. ಯಾರು ಹೆಂಗೆ ಬೇಕಾದ್ರೂ ಅಂದರೆ ಕಾಡಲ್ಲಿ ಪ್ರಾಣಿಗಳಿರ್ತಾವಲ್ಲ, ಒಂದು ಪ್ರಾಣಿ ಮೇಲೆ ಇನ್ನೊಂದು ಪ್ರಾಣಿ ಜಗಳಕ್ಕೆ ಹೋದರೆ, ಹೊಡೆದ್ರೆ, ಕೊಂದರೆ, ಕಚ್ಚಿದ್ರೆ, ಇನ್ನೇನೇ ಮಾಡಿದ್ರು ಅದಕ್ಕೆ ಕೇಸು ಕಾನೂನು ಏನಿಲ್ವಲ್ಲ. ಅದೇ ರೀತಿ ಈ ಮಂಗಳೂರು ಅಥವಾ ದಕ್ಷಿಣ ಕನ್ನಡ ಜಿಲ್ಲೆ, ಈ ಆಲ್ಮೋಸ್ಟ್ ಉಡುಪಿ ಜಿಲ್ಲೆ ಇವೆಲ್ಲ ಹಂಗೆ ಆಗ್ಬಿಟ್ಟಿದೆ ಅನಿಸುತ್ತೆ. ಅದಕ್ಕೆ ಅವಕಾಶ ಕೊಟ್ಟಿದ್ದ್ಯಾರು? ಈ ಸರ್ಕಾರನೇ. ಸೊ ಹಾಗಾಗಿ ಈ ಸರ್ಕಾರನೇ ನೇರವಾದ ಹೊಣೆ. ಮಾತೆತ್ತಿದ್ರೆ ಅದಂಥದ್ದು ಆ್ಯಂಟಿ ಕಮ್ಯುನಲ್ ಟಾಸ್ಕ್ ಫೋರ್ಸ್ ಅಂತ ಮಾತಾಡ್ತಾರೆ. ಅದು ಎಲ್ಲಿದೆ, ಹೆಂಗಿರುತ್ತೆ, ಅದರ ಆಫೀಸ್ ಎಲ್ಲಿದೆ, ಅದಕ್ಕೆ ಏನು ಪ್ರೊಸೀಜರು, ಹೇಗೆ ಕಾಂಟ್ಯಾಕ್ಟ್ ಮಾಡೋದು, ಯಾರು ಅದಕ್ಕೆ ಹೆಡ್ಡು, ಏನೂ ಇಲ್ಲ. ಏನಾದರೂ ಒಂದು ನಡೆದಾಗ ಸುಹಾಸ್ ಶೆಟ್ಟಿ, ರೌಡಿ ಶೀಟರ್ ಸುಹಾಸ್ ಶೆಟ್ಟಿ ಕೊಲೆ ನಡೆದಾಗಲೂ ಇದನ್ನೇ ಹೇಳಿದ್ರು, anti task force, anti communal task force ಮಾಡ್ತೀವಿ. ಈ ಹಿಂದೆನೂ ಹೇಳಿದರು, ಸರ್ಕಾರ ಬಂದು ಹೊಸದರಲ್ಲೂ ಹೇಳಿದರು. ಆ್ಯಕ್ಚುಲಿ ಸರ್ಕಾರ ಬರೋಕ್ಕಿಂತ ಮೊದಲು ಚುನಾವಣಾ ಪ್ರಚಾರಗಳಲ್ಲೇ ಹೇಳಿದರು, ನಾವು ಕರಾವಳಿಯನ್ನು ಸೇಫ್ ಗಾರ್ಡ್ ಮಾಡ್ತೀವಿ, ಮುಸ್ಲಿಮರ ತಲೆ ಕಾಯ್ತೀವಿ, ಮುಸ್ಲಿಮರ ಹಿತಕ್ಕಾಗಿ ಕೆಲಸ ಮಾಡ್ತೀವಿ, ದ್ವೇಷ ಭಾಷಣಗಳ ಮೇಲೆ ಬ್ರೇಕ್ ಹಾಕ್ತೀವಿ, ದ್ವೇಷ ಭಾಷಣ ಮಾಡೋರನ್ನ ಕಠಿಣ ಕ್ರಮ ಕೈಗೊಳ್ತೀವಿ, ಅವರ ವಿರುದ್ಧ ಸುಮ್ಮನೆ ಬಿಡಲ್ಲ, ಒಬ್ಬರನ್ನು ಬಿಡಲ್ಲ, ಶಾಂತಿಯುತವಾದ ಕರಾವಳಿಯನ್ನು ನಿರ್ಮಾಣ ಮಾಡ್ತೀವಿ ಅಂತ ಹೇಳಿ ಸುಮಾರು 97% ಮುಸ್ಲಿಮರ ಓಟುಗಳನ್ನು ಪಡ್ಕೊಂಡ್ರು. 97% ಮುಸ್ಲಿಮರು ಓಟ್ ಹಾಕೋರು ಕಾಂಗ್ರೆಸ್ಗೆ ಈ ಮಾತುಗಳನ್ನು ನಂಬಿ. ಇದೇ ಸಿದ್ದರಾಮಯ್ಯನವರು, ಇದೇ DK Shivakumar ಇವರೆಲ್ಲ ಹೇಳಿದರು. ಮತ್ತು ಸರ್ಕಾರ ಬಂದ ತಕ್ಷಣ ನಮ್ಮ ಮಾನ್ಯ ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ರು, ನಾವು ಎಲ್ಲ ಕಂಟ್ರೋಲ್, ನಥಿಂಗ್ ಡೂಯಿಂಗ್, ಒಂದು ಹುಲ್ಲು ಕಡ್ಡಿ ಅಲ್ಲಾಡೋದಿಲ್ಲ, ನಾವು ಹುಲ್ಲು ಕಡ್ಡಿ ಅಲ್ಲಾಡೋಕ್ಕೆ ಬಿಡಲ್ಲ, ಏನಿಲ್ಲ, ಬ್ಯಾಕ್ ಟು ಬ್ಯಾಕ್ ಅದೇ ನಡೀತಾ ಇದೆ, ಅದ್ರ ಪಾಡಿಗೆ ಅದು ಹೋಗ್ತಾ ಇದೆ. ರಿಪಬ್ಲಿಕ್ ಒಂದು ರೀತಿಯಾಗಿ ಬನಾನಾ ರಿಪಬ್ಲಿಕ್ ಆಗಿದೆ, ಗೂಂಡಾ ರಾಜ್ ಆಗಿದೆ, ಜಂಗಲ್ ರಾಜ್ ಆಗಿದೆ, ಯಾರು ಏನು ಬೇಕಾದರೂ ಮಾಡಬಹುದು. ಹಾಗಾಗಿ ಈ ಕೊಲೆಗೆ, ನಿನ್ನೆ ನಡೆದಿರುವ ಅಮಾಯಕ ರಹೀಂ ಕೊಲೆಗೆ ಸರ್ಕಾರನೇ ನೇರ ಹೊಣೆ, ಸರ್ಕಾರನೇ ನೇರ ಹೊಣೆ. ಇನ್ನು ಕೊನೆಯದಾಗಿ ಈ ಕಂತ್ರಿ ಮಾಧ್ಯಮಗಳ ಬಗ್ಗೆ ಮಾತಾಡಿಲ್ಲ ಅಂದರೆ ಯಾವುದೇ ಇಂತಹ ಪ್ರಕರಣಗಳು ಪರಿಪೂರ್ಣ ಆಗೋದೇ ಇಲ್ಲ. ರೌಡಿ ಶೀಟರ್ ಮತ್ತು ಎರಡೆರಡು ಕೊಲೆಗಳ ಆರೋಪಿಯಾಗಿದ್ದ ಸುಹಾಸ್ ಶೆಟ್ಟಿ ಕೊಲೆಯಾದಾಗ ದಿನ ಬೆಳಗ್ಗೆ ಎದ್ರೆ ರಾತ್ರಿವರೆಗೂ ಒಂದೇ ಸುದ್ದಿ. ಮತ್ತೆ ಅವನು ರೌಡಿ ಶೀಟರ್ ಆಗಿದ್ದರು, ಎರಡು ಕೊಲೆ ಆರೋಪಿಯಾಗಿದ್ದರು, ಅದು ಫೋಕಸ್ ಆಗಲೇ ಇಲ್ಲ. ಹಿಂದೂ ಕಾರ್ಯಕರ್ತನ ಕೊಲೆ, ಹಿಂದೂ ಕಾರ್ಯಕರ್ತನ ಕೊಲೆ, ಹಿಂದೂ ಮುಸ್ಲಿಂ, ಹಿಂದೂ ಮುಸ್ಲಿಂ ಅಂತ ಬಾಯಿ ಬಡ್ಕೊಂಡ್ರು. ಅವನನ್ನು ಹುತಾತ್ಮ ಮಾಡೋ ಮಟ್ಟಕ್ಕೆ ಹೋದರು ಈ ಮಾಧ್ಯಮಗಳು. ಬೆಳಗ್ಗೆಯಿಂದ ಸಂಜೆವರೆಗೂ ಓಡಿಸ್ತಾ ಇದ್ರು ಅದೇ ಸುದ್ದಿನ. ಆದರೆ ಈ ಅಬ್ದುಲ್ ರಹೀಂ ಮರ್ಡರ್ ಆಗಿದೆ, ಯಾರಿಗೂ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ. ಎಷ್ಟು ಹಿಂದುತ್ವದ ನಶೆ ನಂಜು ಎಲ್ಲ ತುಂಬಿಕೊಂಡಿದ್ದಾರೆ ನೋಡಿ ಈ ಮಾಧ್ಯಮಗಳು. ಅಷ್ಟು ಮಾನವೀಯತೆ ಮರ್ತಿದ್ದಾರೆ. ಒಬ್ಬ ಅಮಾಯಕ ಕೂಲಿಗೋಸ್ಕರ ಹೋಗಿದ್ದಾನೆ, ಅವತ್ತಿನ ಊಟ ಸಂಪಾದನೆ ಸಿಗುತ್ತೆ ಅಂತ ನಂಬಿಕೊಂಡು ಹೋದವನನ್ನ ಆ ರೀತಿ ಕರ್ಸ್ಕೊಂಡು ಕೊಚ್ಚಿ ಕೊಲೆ ಮಾಡಿದ್ದಾರೆ.
ಯಾರಿಗೂ ಬೇಕಾಗಿಲ್ಲ. They don't care, they don't care. ಇನ್ನು BJP ಬಗ್ಗೆ ಮಾತಾಡೋದೇ ಬೇಕಾಗಿಲ್ಲ, ಅವರು ಈ ವಿಚಾರಕ್ಕೆ ಬರೋದೇ ಇಲ್ಲ. ಎಲ್ಲಿಯವರೆಗೆ ಸತ್ತವನು ಹಿಂದೂ ಆಗಿರಬೇಕು, ಕೊಂದವನು ಮುಸ್ಲಿಂ ಆಗಿರಬೇಕು, ಸತ್ತವನು ಏನಾದರೂ ಆಗಿರಲಿ, ಅವನು ರೌಡಿ ಶೀಟರ್ ಆಗಿರಲಿ, ಕೊಲೆಗಡುಕ ಆಗಿರಲಿ, ರೇಪಿಸ್ಟ್ ಆಗಿರಲಿ, ಏನೇ ಆಗಿರಲಿ, BJPಯವರು ಓಡಿ ಬರ್ತಾರೆ. ಕೊಂದವನು ಮುಸ್ಲಿಂ ಆಗಿರ್ಬೇಕಷ್ಟೇ. ಅದೇ ಸತ್ತವನು ಹಿಂದೂನೇ ಆಗಿದ್ದು ದಲಿತ ಆಗಿದ್ದರೆ BJPಯವರು ಬರಲ್ಲ, ಅವ್ರಿಗೆ ಬೇಕಾಗಿಲ್ಲ, ಅಲ್ಲಿ ಏನೂ ಸಿಗಲ್ಲ. ಹಿಂದೂ ಮುಸ್ಲಿಂ ಅಂತ ಮಾಡಬೇಕು, ಮುಸ್ಲಿಂ ಅಪರಾಧಿ ಸ್ಥಾನದಲ್ಲಿ ನಿಲ್ಲಬೇಕು. ಆಗ BJPಯವರಿಗೆ ಎಲ್ಲ ಮಾನವೀಯತೆ ಉಕ್ಕಿ ಬರುತ್ತೆ, ಎಲ್ಲ ಪೌರುಷಗಳು ಉಕ್ಕಿ ಬರ್ತವೆ, ಎಲ್ಲ ಬರ್ತವೆ. ದಲಿತರನ್ನು ಜೀವಂತ ಸುಟ್ಟು ಹಾಕಿ KR ಪೇಟೆಲಾಗಿದೆ. ಒಬ್ಬ BJPಯವನು, ಒಬ್ಬ ಸಂಘ ಪರಿವಾರದವನು ಧ್ವನಿ ಕೆಮ್ಮು, ಏನು ಲಾಭ? ದಲಿತರ ಜೀವ ತಾನೆ, ಇದ್ರಷ್ಟು ಹೋದ್ರಷ್ಟು, ಪುಟ್ಕೋಸಿ ಹೋಯ್ತು ಹೋಗಲಿ. ಆ ಮಟ್ಟಕ್ಕೆ BJP ಯೋಚನೆ. ಸೊ ಇದಿಷ್ಟು ನಿನ್ನೆಯಿಂದ ನಡೆದಿರುವಂತಹದ್ದು ಇಲ್ಲಿಯವರೆಗೆ ಲೇಟೆಸ್ಟ್ ಅಪ್ಡೇಟ್. ಇವತ್ತಿನ ಅಪ್ಡೇಟ್ ಏನಪ್ಪ ಅಂತಂದರೆ, ನಿನ್ನೆ ರಾತ್ರಿ ರಜಾರೋಷವಾಗಿ ಶರಣ್ ಪಂಪ್ವೆಲ್ನ ಬಂಧನ ಮಾಡಿದ್ದಾರೆ ಪೊಲೀಸರು. ಎಲ್ಲ ಆದಮೇಲೆ, ಅದು ಒಂದು ಅಮಾಯಕನ ಜೀವ ಹೋದ ಮೇಲೆ ಹೀಗೋಗಿ ಬಂಧಿಸಿದ್ರಂತೆ. ಬಂಧಿಸಿ ನಾನೇನೋ ಜೈಲಿಗೆ ಹಾಕ್ಬಿಡ್ತಾರೆ ಒಂದು 4 ದಿನ ಅನ್ಕಂಡೆ, 4 ಅವರಲ್ಲಿ ಜಾಮೀನು ಕೊಟ್ಟು ಕಳಿಸಿದ್ದಾರೆ. ಮೇ ಬಿ ಪಂಪ್ವೆಲ್ ಮನೆಯಲ್ಲಿ ಅಡುಗೆ ಮಾಡಿರಲಿಲ್ಲ ಅನ್ಸುತ್ತೆ ಅವತ್ತು. ಪೊಲೀಸರು ಕರ್ಕೊಂಡೋಗಿ ಊಟ ಮಾಡಿಸಿ ವಾಪಸ್ಸು ಭದ್ರವಾಗಿ ಮನೆಗೆ ಬಿಟ್ಟಿದ್ದಾರೆ. ಇದನ್ನೇ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅದಕ್ಕಿಂತ ಹೆಚ್ಚು ಏನು ಮಾಡಿಲ್ಲ, ಅದಕ್ಕಿಂತ ಹೆಚ್ಚು ಏನು ಮಾಡಿಲ್ಲ. ಇಲ್ಲಿಯವರೆಗೆ ಬರ್ತಾ ಇರೋ ಸುದ್ದಿಗಳದು. ಇವತ್ತು ರಹೀಂ ಮೃತದೇಹದ ಮೆರವಣಿಗೆ ನಡೀತಾ ಇದೆ, ಅಂತ್ಯಕ್ರಿಯೆಗಳು ನಡೀತಾ ಇದ್ದಾವೆ, ಜನ ಆಕ್ರೋಶಿತರಾಗಿದ್ದಾರೆ. ಮುಸ್ಲಿಮರ ಸಿಟ್ಟು ಅದನ್ನು ಜಾಸ್ತಿ ತೋರಿಸ್ಬಿಟ್ರೆ ಅವರನ್ನು ಭಯೋತ್ಪಾದಕರು ಅಂತ ಕರೆಯೋದಕ್ಕೆ ಒಂದು ಚಾನ್ಸ್ ಸಿಗುತ್ತೆ ಅಂತ ಮಾಧ್ಯಮಗಳು ಕಾಯ್ತಾ ಇದ್ದಾವೆ. ಆಗ ಸುದ್ದಿ ಮಾಡ್ತವೆ. ಸಣ್ಣದಾಗಿ ಏನಾದರೂ ಒಂದು ಘಟನೆ, ಒಂದು ಟ್ರಾಫಿಕ್ ಜಾಮ್, ಇನ್ನೇನೋ ಅಹಿತಕರ ಘಟನೆ ನಡೆದ್ರೆ ಆಗ ಮಾಧ್ಯಮಗಳು ಜಂಪ್, ಆಗ ಮುಸ್ಲಿಮರ ವಿರುದ್ಧ ದ್ವೇಷ ಕರ್ಕೊಂಡು ವಾಪಸ್ ಬರ್ತವೆ. ಇದಿಷ್ಟು ಇಲ್ಲಿಯವರೆಗೆ ರಹೀಮ್ ಅಬ್ದುಲ್ ರಹೀಮ್ನ ಕೊಲೆ ಪ್ರಕರಣದಲ್ಲಿ ನಡೆದಿರುವಂತಹ ಅಪ್ಡೇಟ್ಗಳು. ಇನ್ನೂ ಏನಾದರೂ ಅಪ್ಡೇಟ್ಗಳು ಬಂದರೆ, ಬಂಧನಗಳಾದರೆ ನಿಮಗೆ ಮುಂದಿನ ಕಾರ್ಯಕ್ರಮದಲ್ಲಿ ಅದನ್ನು ವಿವರಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಸೊ ಇಂತಹದೇ ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.